ಶೈಕ್ಷಣಿಕ ಉನ್ನತ ಶಿಕ್ಷಣ ಹಾಗೂ ರಿಯಲ್ ಎಸ್ಟೇಟ್ನಲ್ಲಿ ಇಕೋ ಫ್ರೆಂಡ್ಲಿ ಸೆಕ್ಟರ್ ಮೂಲಕ ಖ್ಯಾತಿ ಗಳಿಸಿರುವಂತಹ ಬ್ಯಾರಿಸ್ ಗ್ರೂಪ್ ತನ್ನ ನೂತನ ವೈಶಿಷ್ಟ್ಯಪೂರ್ಣ ಅಪಾರ್ಟ್ಮೆಂಟ್, ಶಾಪಿಂಗ್ ಮಾಲ್, ರಿಟೈಲ್ ಮಳಿಗೆಗಳನ್ನು ಒಳಗೊಂಡಿರುವಂತಹ ಬ್ಯಾರಿಸ್ ಟರ್ನಿಂಗ್ ಪಾಯಿಂಟ್ನ ಉದ್ಘಾಟನಾ ಸಮಾರಂಭ ಏಪ್ರಿಲ್ ಇಪ್ಪತ್ತ ಆರರ ಸಂಜೆ ನಾಲ್ಕು ಮೂವತ್ತಕ್ಕೆ ನಡೆಯಲಿದ್ದು, ನಾಲ್ಕು ಪರದೆಗಳ ಮಲ್ಟಿಪ್ಲೆಕ್ಸ್ ಥಿಯೇಟರ್, ಫುಡ್ ಕೋರ್ಟ್ ಹಾಗೂ ಗೇಮ್ಸ್ ಇಲ್ಲಿನ ಆಕರ್ಷಣೀಯ ಕೇಂದ್ರ ಬಿಂದು ಆಗಿದೆ. ಮೊದಲ ದಿನ ಎಳೆಯರಿಂದ ವಯಸ್ಕರವರೆಗೂ ಗೇಮ್ಸ್ ಸಂಪೂರ್ಣ ಉಚಿತವಾಗಿ ಆರಂಭದ ಆಫರ್ ಅನ್ನ ನೀಡಲಾಗಿದೆ ಎಂದು ಸಂಸ್ಥೆಯ ರಿಟೇಲ್ ಹೆಡ್ ಕೆ ನಂದಕುಮಾರ್ ಹೇಳಿದರು.
Initial offers uh, on the day of opening, it is all free for the games are free for everybody. On the day of opening, basically.
Bearys turning ಪಾಯಿಂಟ್ನಲ್ಲಿ ಸಂಸ್ಥೆ ಆಯೋಜಿಸಿದ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಬ್ಯಾರಿಸ್ ಸಂಸ್ಥೆಯ ಬಹುನಿರೀಕ್ಷಿತ ಯೋಜನೆ ನಗರದ ಜೀವನ ಶೈಲಿ, ಶಾಪಿಂಗ್ ಮತ್ತು ಕುಟುಂಬ ಮನರಂಜನೆಯನ್ನ ನಿರ್ವಹಿಸಲು ಸಿದ್ಧವಾಗಿದೆ. ಯೋಜನೆಯ ಹೃದಯ ಭಾಗದಲ್ಲಿ ಫ್ಯಾಮಿಲಿ ಎಂಟರ್ಟೈನ್ಮೆಂಟ್ ಸೆಂಟರ್, ಆಧುನಿಕ ನಾಲ್ಕು ಪರದೆಗಳ ಮಲ್ಟಿಪ್ಲೆಕ್ಸ್ ಹಾಗೂ ವಿವಿಧ ಪಾಕವಿಧಾನಗಳನ್ನು ಒಳಗೊಂಡ ಫುಡ್ ಕೋರ್ಟ್ ಕಾರ್ಯಾರಂಭಗೊಳ್ಳಲಿದೆ ಎಂದರು.
We're starting on the twenty-sixth of April at four thirty p m for the entire public, basically. So basically, uh, right now what we're starting is a family entertainment center and uh, food court, and there are the movies which is already on, basically. It's a unique family entertainment center which is catering to all crowd, right from one year old to sixty year old, basically. The ಎಲ್ಲರೂ ಬರಬೇಕು basically. And facilities are there, basically. And very open, large space. It's not like a small room where you go and play a game. It's a very open place, basically. And uh, also with the lighting what we got, with the open uh, placing what we got, we can feel two atmosphere. One in the daytime, one in the nighttime, basically. It's a very unique system.
Marketing ವಿಭಾಗದ ಅಸಿಸ್ಟೆಂಟ್ ಮ್ಯಾನೇಜರ್ ಪ್ರಫುಲ್ಲಾ ಪುಷ್ಪರಾಜ್ ಮಾತನಾಡಿ, ಬೌಲಿಂಗ್, ಕ್ರಿಕೆಟ್, ವಾಲ್ ಕ್ಲೈಂಬಿಂಗ್ ಮಂಗಳೂರಿನಲ್ಲೇ ಪ್ರಥಮ ಬಾರಿ, dashing car, softly video games, redemption games ಹಾಗೂ ಕಿಡ್ಡಿ ಟ್ರೈನ್ ಗೇಮ್ಸ್ ಒಳಗೊಂಡಿದ್ದು, ಒಂದು ವರ್ಷದಿಂದ ಅರವತ್ತರ ಹರೆಯದವರವರೆಗೂ ಆಟ ಆಡಬಹುದಾಗಿದೆ. ಕುಟುಂಬದ ಜೊತೆಗೆ ಮಹಿಳೆಯರಿಗೂ ಆಟವಾಡಲು ಉತ್ತಮ ವಾತಾವರಣ ಇದೆ. ಎರಡನೇ ಮಹಡಿಯಲ್ಲಿ ಮಲ್ಟಿಪ್ಲೆಕ್ಸ್ ಎಂಟರ್ಟೈನ್ಮೆಂಟ್ ಸೆಂಟರ್ ಮತ್ತು ಫುಡ್ ಕೋರ್ಟ್ ಒಂದೇ ಜಾಗದಲ್ಲಿ ಸಂಯೋಜನೆಗೊಂಡಿದೆ. ಫುಡ್ ಕೋರ್ಟಿನಲ್ಲಿ ನಲವತ್ತೈದು ಮಳಿಗೆಗಳು ಶುಭಾರಂಭಗೊಳ್ಳಲಿದ್ದು, ಆಕರ್ಷಕ ತಿಂಡಿ ತಿನಿಸುಗಳನ್ನ ಗ್ರಾಹಕರಿಗೆ ಪೂರೈಸಲಿದೆ.
ಇತ್ತೆ ಟೈಮ್ ಬೈದ್ಂಡ್. ಈ ಬರ್ಪಿನ ಇರುವತ್ತಾಜಿ ತಾರೀಕು ಶನಿವಾರದಂದು ಉಂದು ಓಪನ್ ಆಪುಂಡು. ನಾಲ್ಕರೆ ಗಂಟೆಗೆ ಇನಾಗ್ರಲ್ ಪ್ರೋಗ್ರಾಮ್ ದೀತ. ಸೊ ಈ ದಿನ ತಾನೇ ಎಂಕಲ್ ಎಂಕಲ entertainment kids student kids entertainment area, family entertainment area ಬೊಕ್ಕ ಎಂಕಲ ಫುಡ್ ಕೋರ್ಟ್ ನೇನು ಲಾ ಇನಾಗ್ರೇಷನ್ ಫಂಕ್ಷನ್ ಮಂತೊಂದುಲ್ಲ. ಸೊ ಆ ದಿನ ಬರ್ಪಿನ ಪ್ರತಿ ಒರಿಯಾಗ್ಲ ಫ್ರೀ ಆದ್ ಎಂಕಲೆ ಅಲೌ ಮಲ್ಪುವ ಯೂಸ್ ಮಲ್ಪೆರೆ. ಬೊಕ್ಕೊಂಜಿ ದಾದ ಪಂಡ, ಈ ಮಾಲ್ ಎಂಕಲ್ ಓಪನ್ ಮಲ್ತಿನ ಮೇನ್ ರೀಸನ್ ದಾದ ಪಂಡ, ಮುಲ್ಪದ ಜನಕಲ್ ಪಂಡ ಇಂಪದ ಸುತ್ತಮುತ್ತ ಉಪ್ಪುನ ಜನಕಲ್ ಬೊಕ್ಕ ಬಾರ್ಡರ್ದ್ ಬರ್ಪುನಕ್ಲೆಗ್ ಪಂಡ ನಮ್ಮ ಕೇರಳ ಬಾರ್ಡರ್ದ್ ಬರ್ಪಿನಕ್ಲೆಗ್ ಉಂದು ಕೈತಲ್ ಆಪಿನ ಅಂಚಿನ ಒಂಜಿ ಜಾಗ ಪಂಡದ್ ಎಂಕಲ್ ಈ ಈ ಏರಿಯಾ ಈ ಟರ್ನಿಂಗ್ ಪಾಯಿಂಟ್ ಮಲ್ಪುದ. ನೇಟ್ ರೆಸಿಡೆನ್ಷಿಯಲ್ ದೊಟ್ಟಿಗೆ ಕಮರ್ಷಿಯಲ್ ಲ ಉಂಡು. ಸೊ ನೇಟ್ ತಿರ್ತ್ ground first second floor first floor commercial area ಉಪ್ಪುಂಡು. ಮೂಜನೇ ಫ್ಲೋರ್ ಹಿಡ್ದು ಪದ್ನಾಜಿನೇ ಫ್ಲೋರ್ ಮುಟ್ಟ ರೆಸಿಡೆನ್ಷಿಯಲ್ ಪ್ಲೇಸ್ ಉಪ್ಪುಂಡು.
ಸೊ ಎಂಕಲ ಮೇನ್ ಇಂಟ್ರೆಸ್ಟ್ ದಾದ ಪಂಡ ಮುಲ್ಪದಕ್ಲೆಗ್ ಪಂಡ ಈ ಏರಿಯಾದ ಬರ್ಪಿನ, ಈ ಸುತ್ತಮುತ್ತಲ ಪದಿನೈದು ಕಿಲೋಮೀಟರ್ ಬರ್ಪಿನಕ್ಲೆಗ್ ಕುಡ್ಲ ಮುಟ್ಟ ಪೋಡು ಇಜ್ಜಿ, ಇಡೆಗೆ ಪೂರ ಬತ್ತದು ಮುಲ್ಪನೆ ಪೂರಾಲ ಫೆಸಿಲಿಟಿ ದೆತೊನೊಲಿ ಪಂಡದು ಎಂಕ್ಲು ಈ ಮಾಲನ್ ಮಲ್ತದ. ಸೊ ಮುಲ್ಪ ಇರೆಗ್ ಆಲ್ರೆಡಿ ಬಿಗ್ ಸಿನಿಮಾಸ್ ದಕಲ್ಲ ಮಲ್ಟಿಪ್ಲೆಕ್ಸ್ ಓಪನ್ ಆದ್ ಒಂದು ಮೂಜಿ ನಾಲ್ ತಿಂಗಳು ಆಂಡ್. ಡಾಮಿನೋಸ್ ಪಿಜ್ಜಾ ಪನ್ಪಿನ ಒಂಜಿ ಔಟ್ಲೆಟ್ ಆಲ್ರೆಡಿ ಓಪನ್ ಆತಂಡ್. ಇತ್ತೆ ಸದ್ಯಗ್ ಬೇಗಡ್ ಮುಲ್ಪ ಎಂಕಲ್ನ ಫುಡ್ ಕೋರ್ಟ್ ಏರಿಯಾಡ್ ಒಂದು ಆಲ್ರೆಡಿ ನಾಲ್ ಔಟ್ಲೆಟ್ ದಕಲು ಆಲ್ರೆಡಿ ಬತ್ತದ ಕುಲ್ದೇರು. ಸೊ ಅವು ಇನಾಗ್ರಲ್ ಫಂಕ್ಷನ್ ದಾನಿ ಓಪನ್ ಮಲ್ತೇರು. ಈವನ್ ಮುಲ್ಪ ನಮ್ಮ ಕಿಡ್ ಜೋಕುಲು, ಎಲ್ಲಿಯ ಜೋಕುಲು ಹಿಡ್ದು ಒಂಜಿನೇ ಕ್ಲಾ ಒಂಜಿ ವರ್ಷದ ಜೋಕುಲು ಹಿಡ್ದು ಮಲ್ಲ ಜೋಕುಲು ಮುಟ್ಟ, ಮಲ್ಲಕ್ಕಲ್ ಮುಟ್ಟಲ ಮುಲ್ಪ ಎಂಟರ್ಟೈನ್ಮೆಂಟ್ ಇಡು ಪ್ಲೇ ಗೊಬ್ಬೊಲಿ. ಸೊ ಅಂಚಿನ ಉಪ್ಪುನ ಪೂರ ಫೆಸಿಲಿಟೀಸ್ ಎಂಕುಲು ಮುಲ್ಪ ಮಲ್ದ.
ಸುದ್ದಿಗೋಷ್ಠಿಯಲ್ಲಿ ಇಂಟೀರಿಯರ್ ಸೀನಿಯರ್ ಮ್ಯಾನೇಜರ್ ಕೋಡಿ ಮೊಹಮ್ಮದ್ ಇಕ್ಬಾಲ್, ಮಾರ್ಕೆಟಿಂಗ್ ವಿಭಾಗದ assistant manager Prafulla Pushparaj, public relations officer Babu Nainar ಉಪಸ್ಥಿತರಿದ್ದರು.